ಭಾರಿ ವಿರೋಧದ ನಡುವೆ ಜಾತಿ ಜನಗಣತಿ ರಾಜ್ಯದಲ್ಲಿ ಆರಂಭವಾಯಿತು. ಈಗ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಭಾರಿ ವಿರೋಧಗಳು ಇನ್ನೂ ಕೂಡ ವ್ಯಕ್ತ ವ್ಯಕ್ತವಾಗ್ತಾನೆ ಇದೆ. ಏನು ಬಿಜೆಪಿ ನಾಯಕರು ಇದರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಸರ್ಕಾರದ ಜಾತಿ ಜನಗಣತಿಗೆ ಭಾರಿ ವಿರೋಧ, ಜಾತಿ ಜನಗಣತಿ ಬಹಿಷ್ಕರಿಸೋದಾಗಿ ಬಿಜೆಪಿ ಕರೆ ನೀಡಿದೆ. ಸಮೀಕ್ಷೆಯಲ್ಲಿ ಭಾಗವಹಿಸಬೇಡಿ ಅಂತ ಹೇಳಿ ಬಿಜೆಪಿ ಕರೆ ನೀಡಿದೆ. ಪ್ರಹ್ಲಾದ್ ಜೋಶಿ, ತೇಜಸ್ವಿ ಸೂರ್ಯ ಸಮೀಕ್ಷೆಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಸಮೀಕ್ಷೆಯಲ್ಲಿ ಅನಗತ್ಯ ಮಾಹಿತಿ ಕೇಳಲಾಗ್ತಿದೆ ಅಂತ ಹೇಳಿ ಕಿಡಿಕಾರ್ತಿದ್ದಾರೆ. ಸಮೀಕ್ಷೆ ನಂತರ ಗ್ಯಾರಂಟಿ ಸ್ಥಗಿತಗೊಳಿಸುವಂತ ಆರೋಪಗಳು ಕೇಳಿ ಬರ್ತಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಖಡಕ್ ಸೂಚನೆ ಬೆನ್ನಲ್ಲೇ ಸಿಬ್ಬಂದಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಏನು ಭಾರಿ ವಿರೋಧದ ನಡುವೆ ಸರ್ಕಾರದ ಒತ್ತಾಯದ ಮೇರೆಗೆ, ಸಿಎಂ ಅವರ ಒತ್ತಾಯದ ಮೇರೆಗೆ ಈ ಒಂದು ಜಾತಿ ಜನಗಣತಿ ಸಮೀಕ್ಷೆ ಆರಂಭವಾಯಿತು. ಈ ವಿರೋಧದ ನಡುವೆ ಆರಂಭವಾದ ಈ ಒಂದು ಸಮೀಕ್ಷೆಗೆ ಮತ್ತು ಈಗ ಕೂಡ ವಿರೋಧಗಳು ಮತ್ತು ವ್ಯಕ್ತವಾಗ್ತಾನೆ ಇವೆ. ಏನು ಬಿಜೆಪಿ ನಾಯಕರು ಈಗಲೂ ಕೂಡ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಈ ಒಂದು ಸಮೀಕ್ಷೆಯನ್ನ ಬಹಿಷ್ಕರಿಸಬೇಕು ಅಂತ ಹೇಳಿ ಬಿಜೆಪಿ ನಾಯಕರು ಕರೆ ನೀಡುತ್ತಿದ್ದಾರೆ. ಈ ಒಂದು ಸಮೀಕ್ಷೆಯಲ್ಲಿ ಯಾರು ಭಾಗವಹಿಸಬೇಡಿ ಅಂತ ಹೇಳಿ ಕರೆ ನೀಡುತ್ತಿದ್ದಾರೆ. ಏನು ಪ್ರಹ್ಲಾದ್ ಜೋಶಿ ಮತ್ತೆ ತೇಜಸ್ವಿ ಸೂರ್ಯ ಸಮೀಕ್ಷೆಗೆ ಅಸಮಾಧಾನವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಅಗತ್ಯವಿಲ್ಲದೆ ಇರುವಂತಹ ಮಾಹಿತಿಗಳನ್ನು ಕೂಡ ಸಂಗ್ರಹಿಸಲಾಗ್ತಾ ಇದೆ ಈ ಒಂದು ಸಮೀಕ್ಷೆಯ ಮೂಲಕ ಅಂತ ಹೇಳಿ ಆರೋಪ ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸಿಎಂ ಸಿದ್ದರಾಮಯ್ಯ ಅವರು ಏನು ಏನು ಒಂದು ಗಣತಿ ನಡೆಸುವಂತಹ ಸಿಬ್ಬಂದಿಗಳಿಗೆ ಸೂಚನೆಯನ್ನ, ಖಡಕ್ ಸೂಚನೆಯನ್ನ ನೀಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿಬ್ಬಂದಿಗಳು ಈಗ ಎಚ್ಚೆತ್ತುಕೊಂಡಿದ್ದಾರೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ವಿನೋದ್ ನೀಡಲಿದ್ದಾರೆ.
ಸೌಂಡ್ ಕಡಿಮೆ ಇಡು ಫೋನಲ್ಲಿ,
ವಿನೋದ್, ಏನು ಈಗ ಸಿಎಂ ಅವರು ಎಲ್ಲರ ವಿರೋಧದ ನಡುವೆ ಒಂದು ಜಾತಿ ಸಮೀಕ್ಷೆಗೆ ಏನು ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು.
ಅಲ್ಲಿ ಯಾಕೋ ಕೇಳುತ್ತೆ.
ಈಗ ಜಾತಿ ಸಮೀಕ್ಷೆ ರಾಜ್ಯದಲ್ಲಿ ನಡೀತಾ ಇದೆ. ಆದ್ರೆ ಆ ಅಗತ್ಯಕ್ಕೂ ಮೀರಿದ ಮಾಹಿತಿಗಳನ್ನ, ಅನಗತ್ಯ ಮಾಹಿತಿಗಳನ್ನ ಈಗ ಕಲೆ ಹಾಕಲಾಗ್ತಾ ಇದೆ ಈ ಒಂದು ಸಮೀಕ್ಷೆಯ ಮೂಲಕ ಅಂತ ಹೇಳಿ ಬಿಜೆಪಿ ನಾಯಕರು ಆರೋಪ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಹೇಳೋದಾದ್ರೆ,
ಆ ಸುನಿಧಿ, ಈ ಒಂದು ಜಾತಿ ಸಮೀಕ್ಷೆ ಅನ್ನೋದೇನಿದೆ, ಈ ಒಂದು ಜಾತಿ ಸಮೀಕ್ಷೆಗೆ ಆಗಲೇ ಕೆಲವೊಂದಿಷ್ಟು ಆರಂಭದ ಒಂದು ನಾಲ್ಕೈದು ದಿನಗಳಲ್ಲಿ ಕೆಲವೊಂದಿಷ್ಟು ತಾಂತ್ರಿಕ ದೋಷಗಳು ಬಂದಿದ್ವು. ಅಂದ್ರೆ ತಾಂತ್ರಿಕ ದೋಷಗಳಂದ್ರೆ ಈ ಒಂದು ಆ ಏನು ಜನಗಳ ಜನರ ಹತ್ರ ಆ ತನಿಖಾಧಿಕಾರಿಗಳಾಗಿರ್ಲಿ ಅಥವಾ ರಾಜ್ಯ ಸರ್ಕಾರದಿಂದ ಕೆಲವೊಂದಿಷ್ಟು ತಾಂತ್ರಿಕ ನೆಟ್ವರ್ಕ್ ಸಮಸ್ಯೆಯಿಂದ ಆಗ್ಲಿ, ಮತ್ತೆ ಟ್ಯಾಬ್ ಸಮಸ್ಯೆ ಆಗಿರ್ಲಿ, ಮತ್ತೆ ಕಿಟ್ಗಳಾಗಿರ್ಲಿ, ಈ ಎಲ್ಲ ಸಮಸ್ಯೆಗಳು ಸಹ ಒಂದು ಆರಂಭದ ದಿನಗಳಲ್ಲಿ ಆಗಿದ್ವು. ಆದ ನಂತರ ಯಾವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದು ಗುರುವಾರ ಶುಕ್ರವಾರ ಒಂದು ಸಭೆ ಮಾಡ್ತಾರೆ, ಆ ಒಂದು ಸಭೆಯಲ್ಲಿ ಸಹ ಒಂದು ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಆ ಒಂದೆಲ್ಲ ಆ ಸಮೀಕ್ಷೆಗೆ ಯಾವುದೇ ತಡೆ ಆಗದಂತೆ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ತಗೊಳ್ಳೋದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಜಿಲ್ಲಾ ಪಂಚಾಯತಿ ಕಾರ್ಯದರ್ಶಿಗಳಿಗೂ ಸಹ ಒಂದು ಕೊಡ್ತಾರೆ. ಸೊ ಹೀಗಾಗಿ ಈಗ ರಾಜ್ಯದಲ್ಲಿ ಒಂದು ಆ ನಿರೀಕ್ಷೆಗೂ ಮೀರಿ, ಅಂದ್ರೆ ಮುಖ್ಯಮಂತ್ರಿಗಳು ಏನು ಟಾಸ್ಕ್ ಅಂದ್ರೆ ಟಾರ್ಗೆಟ್ ಕೊಟ್ಟಿದ್ರು ಒಂದ್ ಲಕ್ಷ ಎಂಬ ಹನ್ನೊಂದು ಲಕ್ಷ ಎಂಬತ್ತೈದು ಸಾವಿರ, ಅದನ್ನ ಮೀರಿ ಹನ್ನೆರಡು ಲಕ್ಷಕ್ಕೆ ಬಂದಿದ್ದು ನಿಜಕ್ಕೂ ಒಂದು ರಾಜ್ಯ ಸರ್ಕಾರದ ಆತ್ಮ ನಿಶ್ ಆತ್ಮ ವಿಶ್ವಾಸನ ಮತ್ತೊಂದು ಸದೃಢ ಮಾಡ್ತಿದೆ ಅಂತಂದು ಈಗಾಗಲೇ ಒಂದು ಹೇಳಲಾಗ್ತಿದೆ. ಆದ್ರೆ ಕೇವಲ ಒಂದು ದಿನ ಎರಡು ದಿನ, ಯಾಕಂದ್ರೆ ನಿನ್ನೆ ಆಗಿರ್ತಕ್ಕಂತ ಒಂದು ಜಾತಿ ಗಣಿತ ಇದು, ನಿನ್ನೆ ಒಂದು ಭಾನುವಾರ. ಸೊ ಆ ಒಂದು ಕಾರಣ ಎಲ್ಲರೂ ಮನೆಯಲ್ಲಿ ಇರ್ತಾರೆ, ಕೆಲವೊಂದಿಷ್ಟು ಸಮಸ್ಯೆಗಳು ಸರಿ ಹೋಗಿರೋದು. ಆದ್ರೆ ಮುಂದೆ ಮತ್ತೆ ಮುಂದೆ ಇದೇ ತರ ಇರ್ತಾವ, ಕೆಲವೊಂದಿಷ್ಟು ಊಹಾಪೋಹಗಳು ಮಾತುಗಳು ಕೇಳಿ ಬರ್ತವೆ. ಸೊ ಹೀಗಾಗಿ ಈ ಒಂದು ಯಾವತ್ತು ನಾವು ಒಂದಿನ ಹೆಚ್ಚಿಗೆ ಆಗುತ್ತೆ ಅದನ್ನ ನಾವು ಅಪ್ರಿಸಿಯೇಟ್ ಮಾಡೋದು ಅಥವಾ ಕಮ್ಮಿ ಆದಾಗ ನಾವು ಅದನ್ನ ಏನು ವಿರೋಧ ಮಾಡೋದು ಇದು ಆಗ್ಬಾರ್ದು. ಮುಂದಿನ ದಿನಗಳು ಅದ್ರ ಬಗ್ಗೆ ಯಾವ ರೀತಿ ಟೀಲ್ ಮುಗಿಯೋವರೆಗೂ ಯಾವ ರೀತಿ ರಿಸಲ್ಟ್ ಬರುತ್ತೆ, ಎಷ್ಟೆಷ್ಟು ಆಗುತ್ತೆ ಅನ್ನೋದು ಮುಂದಿನ ದಿನಗಳು ಕಾದ್ ನೋಡ್ಬೇಕಿದೆ ಸುನಿಧಿ.
ಧನ್ಯವಾದಗಳು ವಿನೋದ್ ನಿಮ್ಮೆಲ್ಲ ಮಾಹಿತಿಗಾಗಿ.